ಐಗುರು ಈಗ idagunji ಗಣೇಶನ ದೇವಸ್ಥಾನ ಹತ್ರ ಇದ್ದೀವಿ. murdeshwara ಮುಗಿಸ್ಕೊಂಡು ಈಗ idagunji ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಿಂದೆ ನೋಡ್ಬೋದು, ಎಲ್ಲ ಟೂರಿಸ್ಟು ಸ್ಕೂಲ್ ಮಕ್ಳಿಗೆಲ್ಲ ಟ್ರಿಪ್ ಕರ್ಕೊಂಬಂದವ್ರೆ. ಶ್ರೀ ಕ್ಷೇತ್ರ idagunji. ಗೈಸ್, ಇದು ಮಹಾ idagunji ಗಣಪತಿ ದೇವಸ್ಥಾನ. ಇದು ಎಸ್ಟಾಬ್ಲಿಷ್ ಆಗಿ ಇದು ಕಟ್ಟಿ ಸಾವಿರದ ಐನೂರು ವರ್ಷಗಳಾಗಿದೆ. ವರ್ಷಕ್ಕೆ ಕೋಟಿಗಿಂತಲೂ ಹೆಚ್ಚು ಜನ ಇಲ್ಲಿ ಬಂದು ಬರ್ತಾರೆ. ಇದು murdeshwara ದಿಂದ ಕೇವಲ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ. murdeshwara ಕ್ಕೆ ಬಂದವರು ಪ್ರತಿಯೊಬ್ಬರು ಬಂದು ಹೋಗ್ತಾರೆ. ತುಂಬ ಹತ್ತಿರ ಇದೆ idagunji ಮಹಾಗಣಪತಿ ದೇವಸ್ಥಾನ. ದರ್ಶನ ಮಾಡ್ಕೊಂಬಂದು ಸಿಗ್ತೀನಿ ಗೈಸ್. ನೀನು ಪರ್ಚೇಸ್ ಮಾಡ್ಬೇಕಂದ್ರೆ ಮಾಡ್ಬೋದು. ಗಣೇಶನ ವಿಗ್ರಹಗಳಿದೆ ಸಣ್ಣ ಸಣ್ಣದು. ನೀವು ಶೋಕೇಸ್ ಇಟ್ಕೊಳ್ಳೋಕೆ ಯೂಸ್ ಮಾಡ್ಬೋದು. ದೇವಸ್ಥಾನಕ್ಕೆ ಹೋಗಿ ಬಂದು ಸಿಗ್ತೀನಿ. ಕ್ಯೂ ಇದೆ ಇಲ್ಲೂ. ಹಲೋ ಗೈಸ್, ಇಲ್ಲಿ ಕೈನ ಹಾಕಿ ಕೈ ಮುಕ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಕಾಯಿನೂ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ ಗೈಸ್. ಇಲ್ಲಿ ಕಾಯಿನ ಹಾಕೋರು ಎಷ್ಟೋ ಜನ ಈ ಕಾಯಿನ ಹಾಕಿ ಹಾಕಿದ್ರೆ ಒಳ್ಳೇದೈತೈತೆ ಅಂತ ಹೇಳ್ತಾರೆ. ಇದನ್ನ ಚಕ್ರ ತೀರ್ಥ ಕೆರೆ ಅಂತಾರೆ. ಇಲ್ಲಿ ನೀವು ಕಾಯಿನ ಹಾಕಿ ಕೈ ಮುಕ್ಕೊಂಡ್ರೆ ಒಳ್ಳೇದೈತೈತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಗೈಸ್, ಚಿಕ್ಕ ತೀರ್ಥ ಕೆರೆ. ಗೌರ್ಮೆಂಟ್ ವೆಹಿಕಲ್ ವ್ಯವಸ್ಥೆ ಕೂಡ ಇದೆ. ಗೌರ್ಮೆಂಟ್ ವೆಹಿಕಲ್ ವ್ಯವಸ್ಥೆ ಇದೆ. ಐಗುರು ಈಗ idagunji ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬಂದು ಈಗ honnavarಕ್ಕೆ ಹೋಗ್ತಾ ಇದೀವಿ.